ವೀರಶೈವ ಲಿಂಗಾಯತ ಮಹಾಸಂಗಮ ಪೂರ್ವ ಸಿದ್ಧತಾ ಪೂರ್ವ ಸಭೆಗಳನ್ನು ಈಗಾಗಲೇ 17 ಜಿಲ್ಲೆಗಳಲ್ಲಿ ಸಭೆಗಳನ್ನು ನಾವು ಮಾಡಿದ್ದೀವಿ. ಚಾಮರಾಜನಗರ, ಮೈಸೂರು, ಮಂಡ್ಯ, ರಾಮನಗರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು, ಹಾಸನ್, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಚಿಕ್ಕಮಗಳೂರು, ಹೊಸಪೇಟೆ, ಕೊಪ್ಪಳ, ಬಳ್ಳಾರಿ 17 ಜಿಲ್ಲೆಗಳಲ್ಲಿ ನಾವು ಈಗಾಗಲೇ ಸಭೆಗಳನ್ನು ಮಾಡಿದ್ದೀವಿ. ಇನ್ನು ಬೀದರ್, ರಾಯಚೂರು, ಗುಲ್ಬರ್ಗ, ಯಾದಗಿರಿ, ಬಾಗಲಕೋಟ್, ಬಿಜಾಪುರ, ಬೆಳಗಾಂ, ಹುಬ್ಬಳ್ಳಿ, ಧಾರವಾಡ, ಗದಗ್ ಈ ಭಾಗಗಳ ಪ್ರಮುಖವಾದ ಅಲ್ಲಿ ಸಮಾಜ ಬಂಧುಗಳಾದರೆ ಅಲ್ಲಿದೆ. ಇನ್ನು ಕಾರವಾರ, ಮಂಗಳೂರಲ್ಲಿ ಅಲ್ಲಿ ಸಹ ಸಣ್ಣ ಪ್ರಮಾಣದಲ್ಲಿ ಸಮಾಜ ಇದ್ದಾರೆ. ಇನ್ನುಳಿದಂಥ 10-11 ಜಿಲ್ಲೆಗಳು ಮಾತ್ರ ಬಾಕಿ ಉಳಿದಿದೆ. ಈಗಾಗಲೇ ನಾವು ಎಲ್ಲ ಜಿಲ್ಲೆಗಳಲ್ಲಿ ಮುಖಂಡರು ಸಭೆಯನ್ನು ಮಾಡಿದ್ದೀವಿ. ನಾಡಿನ ಉದ್ದಗಲಕ್ಕೆ ಸಮಾಜದ ಬಂಧುಗಳು, ಸಮಾಜದ ಮುಖಂಡರುಗಳು, ಒಳಪಂಗಡ ಮುಖಂಡರುಗಳು, ಮಠಾಧೀಶರು, ಸರ್ಕಾರಿ ನೌಕರರು, ನಿವೃತ್ತ IAS, IPS ಭಾಳಷ್ಟು ಜನ ಎಲ್ಲ ಮುಖಂಡರುಗಳು ಇವತ್ತು ನಾವು ಸಮಾಜ ಒಂದಾಗಬೇಕು, ಜಾಗೃತರಾಗಬೇಕು. ನಮ್ಮ ಸಮಾಜವನ್ನು ಒಡೆಯತಕ್ಕಂಥ ಕೆಲವು ದುಷ್ಟಶಕ್ತಿಗಳು ಒಳಪಂಗಡಗಳನ್ನು ಎತ್ಕಟ್ಟಿ ಈ ಹಿಂದೆ ನಮ್ಮ ಸಮಾಜದ ಮುಖ್ಯಮಂತ್ರಿಗಳು 9 ಜನ ಮುಖ್ಯಮಂತ್ರಿಗಳಾಗಿದ್ದಾರೆ. ನಿಜಲಿಂಗಪ್ಪನವ್ರಿಗೆ, ವೀರೇಂದ್ರ ಪಾಟೀಲರಿಗೆ, SR ಬೊಮ್ಮಾಯಿಯವರಿಗೆ, JH ಪಟೇಲರಿಗೆ ಯಾರಿಗೂ ಬೀಳಿಲ್ಲ, ತೊಂದರೆ ಕೊಟ್ಟರು. ಯಡಿಯೂರಪ್ಪನವ್ರಿಗಂತೂ 2011 2011, 21ರಲ್ಲಿ ಅನಗತ್ಯವಾಗಿ ಯಡಿಯೂರಪ್ಪನವರಿಗೆ ತೊಂದರೆ ಕೊಟ್ಟು ಇಳಿಸ್ತಕ್ಕಂಥ ಷಡ್ಯಂತ್ರ ಆಯಿತು. ನಾವು ಈಗಾಗಲೇ ನಿಶ್ಚಯ ಮಾಡಿದ್ದೀವಿ, ಯಾವುದೇ ದುಷ್ಟಶಕ್ತಿಗಳು ನಮ್ಮ ಸಮಾಜವನ್ನು ಒಡೆಯತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕ್ತಾರೆ, ನಾವು ಕಿವಿಗೊಡಬಾರ್ದು, ಒಟ್ಟಾಗಬೇಕು, ಒಂದಾಗಬೇಕು. ಮಹಾಸಂಗಮದ ಸಮಾವೇಶವನ್ನು, ದಾವಣಗೆರೆ ಐತಿಹಾಸಿಕ ಸಮಾವೇಶವನ್ನು ನಮ್ಮ ಹಿರಿಯರಾದ ರವೀಂದ್ರನಾಥ್ ನೇತೃತ್ವದಲ್ಲಿ ಮಾಡಬೇಕಂತ ನಿಶ್ಚಯ ಮಾಡಿದ್ವಿ. ಇನ್ನುಳಿದಂತೆ ಜಿಲ್ಲೆಗಳು ಪ್ರವಾಸ ಮಾಡ್ತೀವಿ. ಬಹಳ ಪ್ರಮುಖವಾಗಿ ಈ ಒಂದು ನಮ್ಮ ಎಲ್ಲ ಜಿಲ್ಲೆಗಳಲ್ಲಿ ಆಗಿರ್ತಕ್ಕಂಥ ತೀರ್ಮಾನಗಳು, ಒಳಪಂಗಡಗಳು ಒಂದು ವೇದಿಕೆಯಲ್ಲಿ ಬರಬೇಕು, ಒಂದಾಗಬೇಕು. ಜಾತಿ ಸಮೀಕರಣ ಏನು, ಜಾತಿ ಗಣತಿ ಅವೈಜ್ಞಾನಿಕವಾಗಿದೆ. ಯಾರ ಮನೆ ಬಾಗಿಲಿಗೆ ಹೋಗಿ ಜಾತಿ ಜನಗಣತಿ ಮಾಡಿಲ್ಲ, ಜಾತಿ ಜನಗಣತಿ ಅವೈಜ್ಞಾನಿಕವಾಗಿದೆ, ಇದನ್ನು ವಿರೋಧ ಮಾಡಬೇಕು. ಮತ್ತು ಸಮುದಾಯದಲ್ಲಿ ಭಾಳಷ್ಟು ಜನ ಬಡವರು ಅದಾರೆ, ಬಡವರ ಮಕ್ಕಳು ಶೈಕ್ಷಣಿಕವಾಗಿ ಉದ್ಯೋಗಕ್ಕೋಸ್ಕರ ಮೀಸಲಾತಿ ಕೇಳಬೇಕಂತೇಳಿ ಸರ್ಕಾರಗಳ ಮೇಲೆ ಒತ್ತಡ ಹಾಕ್ಬೇಕಂತೇಳಿ ತೀರ್ಮಾನ ಮಾಡಿದ್ವಿ. ನಾವು ಐತಿಹಾಸಿಕ ಸಮಾವೇಶ ದಾವಣಗೆರೆಯಲ್ಲಿ ಮಾಡೇ ಮಾಡ್ತೀವಿ, ಒಟ್ಟಾಗ್ತೀವಿ, ಒಂದಾಗ್ತೀವಿ, ಯಾವುದೇ ದುಷ್ಟಶಕ್ತಿಯಲ್ಲಿ ಕಿವಿಗೊಡಲ್ಲ ಅಂತ ತೀರ್ಮಾನ ಮಾಡಿದ್ವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.